ರಸ್ತೆ ಸುರಕ್ಷಿತಾ ಕ್ರಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿ, ಇಲ್ಲವಾದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ಪಿಎಸ್ಐ ಮಹೇಶ್ ಲಕ್ಷ್ಮಣ್ ಹೊಸಪೇಟೆ. ಮೊಳಕಾಲ್ಮೂರು ಪಟ್ಟಣದ ಆರಕ್ಷಕ ಠಾಣಾ ವತಿಯಿಂದ ಮೊಳಕಾಲ್ಮೂರು ಆರಕ್ಷಣಾ ಒಂದು ಠಾಣಾ ವ್ಯಾಪ್ತಿಯ ಎಲ್ಲ ಆಟೋ ಚಾಲಕ ಮತ್ತು ಮಾಲಕರಿಗೆ ಮಾಲೀಕರಿಗೆ ಚಾಲ ಮತ್ತು ರಸ್ತೆ ಸುರಕ್ಷತಾ ಜಾಗೃತಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಆಟೋಗಳಿಗೆ ಸಂಬಂಧಪಟ್ಟಂತ ಆರ್ಸಿ, ಇನ್ಸೂರೆನ್ಸ್, ಡಿಎಲ್, ಪರ್ಮಿಟ್ ಹಾಗೂ ಇತರ ದಾಖಲಾತಿಗಳನ್ನು ಪರಿಶೀಲಿಸಲಾಯಿತು. ಅಲ್ಲದೆ ಅನಾವಶ್ಯಕವಾಗಿ ಆಟೋಗಳಲ್ಲಿ ಅಳವಡಿಸಿದಂತಹ ಸೌಂಡ್ ಸಿಸ್ಟಮ್ ಹಾಗೂ ಎಲ್ಇಡಿ ಲೈಟ್ಗಳನ್ನು ತೆಗೆಸಲಾಯಿತು. ಜೊತೆಗೆ ಸೂಕ್ತ ದಾಖಲಾತಿ ಹೊಂದಿರುವಂತಹ ಎಲ್ಲ ಆಟೋ ವಾಹನಗಳಿಗೂ ಮೊಳಕಾಲ್ಮೂರು ಪೊಲೀಸ್ ಠಾಣೆ ವತಿಯಿಂದ ಕ್ರಮ ಸಂಖ್ಯೆ ನೀಡಲಾಯಿತು. ಎಲ್ಲ ವಾಹನದ ಮಾಲೀಕರು ಹಾಗೂ ಚಾಲಕರು ಎಲ್ಲ ದಾಖಲಾತಿಗಳನ್ನು ತಮ್ಮಲ್ಲಿಟ್ಟುಕೊಳ್ಳುವಂತೆ ತಿಳುವಳಿಕೆ ನೀಡಿ ವಾಹನಕ್ಕೆ ಸಂಬಂಧಿಸಿದಂತೆ ದಾಖಲಾತಿಗಳ ಮಹತ್ವವನ್ನು ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಮೊಳಕಾಲ್ಮೂರು ಆರಕ್ಷಕ ಒಂದು ಠಾಣೆಯ ವೃತ್ತ ನಿರೀಕ್ಷಕರಾದಂತಹ ನಾಗರಾಜ್, ಪಿಎಸ್ಐ ಮಹೇಶ್ ಲಕ್ಷ್ಮಣ್ ಹೊಸಪೇಟೆ ಒಂದು ಪೊಲೀಸ್ ಠಾಣೆಯ ಸಿಬ್ಬಂದಿ ವರ್ಗ ಸೇರಿದಂತೆ ಪಟ್ಟಣದ ಆಟೋ ಚಾಲಕರು, ಮಾಲೀಕರು ಹಾಜರಿದ್ದರು.
ಹಾಂ, ಅದರಿಂದ ನೀವೇನು ಆಟೋದಲ್ಲಿದ್ರಿ, ನಿಮಗೆ ಆಲ್ರೆಡಿ ನಾವು ಟೈಮ್ ಕೊಟ್ಟಿದ್ವಿ, ಆಯ್ತಾ? ನಾನು ಕೂಡ ಒಂದು ತಿಂಗಳ ಅಥವಾ ಒಂದು ಹತ್ತು ದಿವಸ ಕೊಟ್ಟಿದ್ದು, ಒಂದು ವಾರ ಕೊಟ್ಟಿದ್ದಲ್ಲ, ಎಷ್ಟು ದಿನ ಕೊಟ್ಟಿದ್ವಿ ಅನ್ನೋ ಸಹಿತ ನೀವು ಮಾಡಿಸ್ಕೊಂಡಿಲ್ಲ ಅಂದ್ರೆ ನಿಮ್ಮ ಹತ್ರ ಕನಿಷ್ಠ ಈಗ ಚೆಕ್ ಮಾಡಿದ್ರೆ ಎಲ್ಲೆಲ್ಲಾದ್ರೂ ಎಲ್ಲೆಲ್ಲಾದ್ರೂ ಇರಬೇಕು, ಆಯ್ತಾ? ಡಿ ಎಲ್ ಎಲ್ಲ ಎಲ್ಲೆಲ್ಲಾದ್ರೂ ಗಾಡಿಗಳು. ಇನ್ಸೂರೆನ್ಸ್ ಯಾಕೆ ಬೇಕು ಅನ್ನೋದು ನಿಮಗೆ ಗೊತ್ತು, ನಮ್ಗಿಂತ ಜಾಸ್ತಿ, ಆಯ್ತಾ? ನಾಳೆ ಏನಾದರೂ ಹೆಚ್ಚು ಕಡಿಮೆ ಅವಘಡಗಳಾದ್ರೆ ಕೈಯಿಂದ ಕಟ್ಟಿಕೊಡೋ ಪರಿಸ್ಥಿತಿ ಬರ್ತಾವೆ. ಅವೇನು ಒಂದು ಲಕ್ಷ ಎರಡು ಲಕ್ಷ ಅಲ್ಲ, ಅದು ಕೋರ್ಟ್ ಎಷ್ಟು ಫಿಕ್ಸ್ ಮಾಡುತ್ತಲ್ಲ ಅಷ್ಟು ಅಷ್ಟು ನಿಮಗೆ ದುಡ್ಡನ್ನು ನಿಮ್ಮ ಕೈಯಿಂದ ಕಟ್ಕೊಡ್ಬೇಕು ಪರಿಸ್ಥಿತಿ ಬರ್ತೈತಿ. ಅದು ಆಗದೇ ಇರಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ನಿಮಗೆ ಆಟೋದಲ್ಲಿ ಯಾರು ಮುಖ್ಯವಾಗಿ ಯಾರು ಸಾರ್ವಜನಿಕರನ್ನು ನೀವೇನು ಸಾರಿಗೆ ಅಂತೀರಲ್ಲ, ಅದರಲ್ಲಿ ಬಸ್ಸು ಬಿಟ್ಟರೆ ನೆಕ್ಸ್ಟ್ ಬರ್ತದೆ ನಿಮ್ದು ಆಟೋಗಳು. ಸೊ ನಿಮ್ಮ ನಂಬಿಕೆ ಮೇಲೆ ಮಕ್ಕಳು ಕುಂತಿರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಅದನ್ನು ನೀವು ಭಾಳ ಜಾಗರೂಕತೆಯಿಂದ ಮಾಡಬೇಕು. ಮತ್ತೆ ಮಾಡಿಲ್ವಾ ಸ್ವಲ್ಪ ಇಷ್ಟು ದಿನ ಏನಾಗಿಲ್ಲಲ್ಲ, ಭಾಳಷ್ಟು ಆಗಿದಾವೆ, ಅವು ನಿಮ್ಮ ಗಮನಕ್ಕೂ ಬಂದಿದಾವೆ, ಆಯ್ತಾ? ಎಷ್ಟೋ ಜನ ಜೀವನ ಕಳ್ಕೊಂಡಿದ್ದಾರೆ, ಮತ್ತೆ ಅಂಗವಿಕಲರಾಗಿದ್ದಾರೆ ಯಾ ಆಟೋಗಳಿಂದ ಬಿದ್ದು, ಬೈಕಿಂದ ಬಿದ್ದು. ಸೊ ಅವಕ್ಕೆಲ್ಲ ಮತ್ತೆ ಕಾರಣ ಏನು? ಅದಕ್ಕೆ ಕಾರಣ ನಾವು ನೀವು ನೀವು ಮಾಡಲ್ಲ, ನಾವು ಕೇಳಲ್ಲ, ಹಂಗಾಗಿದೆ ಈಗ. ಅದಕ್ಕೋಸ್ಕರ ನೀವೇನಂದ್ರೆ ನಿಮ್ಗೆ ಹೋದ್ ಸಲನೇ ನಾವು ಮೀಟಿಂಗ್ ಮಾಡಿ ಹೇಳಿದ್ವಿ, ಏ ಇದನ್ನ ಮಾಡಿಸ್ಕೊಳ್ರಿ ಅಂತ. ಅದರಲ್ಲಿ ಎಷ್ಟು ಜನ ಮಾಡಿಸ್ಕೊಂಡ್ರಿ ನೀವು?
ಇಲ್ಲ ಸರ್, ಭಾಳ ಇದೆ ಅಂತಾರೆ ಸರ್. ನೀವು ಬಂದ್ಮೇಲೆ ವಾಪಸ್ ಇಲ್ಲ ಇಲ್ಲ
ನಂಬರು ಆಲ್ರೆಡಿ ಹೇಳಿದ್ವಿ, ನೀವು ಹೋಗಿಲ್ಲ. ಅವ್ನು ಬಂದ.
ಇಲ್ಲ ಸರ್, ಎರಡು ಸಲ ಇಲ್ಲಿ ಬಂದ್ವಿ.
ಸರ್, ಸ್ಟೇಷನ್ ಹತ್ರ ಬರ್ರಿ ಅಂತ ಕೊಟ್ಬಿಡಿ ಸರ್.
ಬಂದ್ರೆ
ನಮ್ಮ ರೆಕಾರ್ಡ್ಸ್ ಇಸ್ಕೊಳ್ರಿ, ಕೊಟ್ಬಿಡ್ರಿ ಎಲ್ಲ ನಮ್ಮ ನಂಬರ್ ನಂಬರ್ ರೀ.
ಹಾ ಆಯ್ತಾ? ಹಾ, ನಂಬರು ಶ್ರೀಧರ್, ಅವ್ನು ಯಾರ ಇದ್ನ ಯಾರ ಇದ್ನಲ್ಲ,
ತಾಲೂಕಾ ಸ್ಥಾಪನೆ ಸರ್ ಜನಾರ್ದನ್ ಅಂತ.
ಹಾ, ಅವನ ಹೆಸರು ನಂಬರ್ ಇದ್ರೆ ಫೋನ್ ಮಾಡ್ರಿ, ಬರ್ಲಿ ಅವ್ನಿಗೆ ತಗೊಂಡು.
ಕೆಲವು ಡಕ್ಕಗಳು ಸಿಕ್ಕಾಪಟ್ಟೆ ಆಗ್ತದೆ ಸರ್.
ಅದನ್ನ ಮಾತ್ರ ಬಿಡಲ್ಲ, ಇವೆಲ್ಲ ಚೆಕ್ ಮಾಡೇ ಕಳ್ಸೋದು.
ಪಬ್ಲಿಕ್ ಭಾಳ ಇದಾಗ್ತೈತೆ. ಒಂದ್ಸರಿ ಸಾಹೇಬ್ರೆಲ್ಲ ತೆಗೆದು ಸ್ಟೇಷನಾಗ ಇಟ್ಕೊಂಡಿದ್ರು.